ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಗುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ರಾಯರು ನಿಮಗೆ ಅಷ್ಟೈಶ್ವರ್ಯವನ್ನು ಕೊಟ್ಟು ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಪರಮಾತ್ಮನ ಹತ್ರ ಬೇಡ್ಕೊಳ್ತಾ 12 ರಾಶಿಗಳ ಈ ದಿನದ ಫಲಾಫಲಗಳು ಹೇಗಿರ್ತಕ್ಕಂಥದ್ದು ತಿಳ್ಕೊಳ್ತಕ್ಕಂಥ ಸಮಯ. ಭಾಳ ಮುಖ್ಯವಾಗಿ ನೋಡಿ, ಗುರುವಾರ ನಾನು ಹೇಳಿದ್ದೇನೆ. ಈ ಗುರುವಾರ ವಿಶೇಷವಾಗಿ ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೋಕ್ಕೋಸ್ಕರ, ಅಂದರೆ ಎಲ್ಲ ರೀತಿಯಂಥ ಇಷ್ಟಾರ್ಥ ಅಂದರೆ ಎಲ್ಲಪ್ಪ ಶುದ್ಧವಾಗಿರ್ತಕ್ಕಂಥದ್ದು. ಒಂದು ಯಾರಿಗೋ ನಮ್ಮ ಮನೆಯವ್ರಿಗೆ ವ್ಯಾಪಾರದಲ್ಲಿ ಚೆನ್ನಾಗಾಗ್ತಾ ಇಲ್ಲ, ಅಥವಾ ಮದುವೆ ಕಂಕಣ ಭಾಗ್ಯ ಕೂಡ್ತಾ ಇಲ್ಲ, ಮಕ್ಕಳಾಗೋದ್ರಲ್ಲಿ ವಿಳಂಬತೆ ಆಗ್ತಿದೆ, ಏನೇ ನಾನಾ ರೀತಿಯಾದಂಥ ಸಂಕಷ್ಟಗಳು ಮನೆಯಲ್ಲಿ ಬರ್ತಾ ಇದೆ, ಎಲ್ಲ ದುಡಿತಾರೆ ಮನೆಯಲ್ಲಿ, ಆದರೆ ಹಣದ ನಿರ್ವಹಣೆಯೇ ಸರಿಯಾಗ್ತಿಲ್ಲ. ಭಾಳ ಸರಳವಾಗಿ ಗುರುವಾರಗಳೊಂದು ಈ ರೀತಿಯಾದಂಥ ಸರಳ ವಿಧಾನಗಳನ್ನು ಅನುಸರಣೆ ಮಾಡೋದ್ರಿಂದ ನಿಜವಾಗ್ಲೂ ನಿಮಗೆ ಒಂದು ರೀತಿಯಾಗಿ ರಾಯರ ಅನುಗ್ರಹ ಸಿಕ್ಕಿ ಆ ಒಂದು ಕಷ್ಟ ನಷ್ಟಗಳು ದೂರ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಶ್ರದ್ಧಾಭಕ್ತಿಯಿಂದ ಮಾಡ್ತಕ್ಕಂಥ ವಿಧಾನ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನಗಳಲ್ಲಿ ಒಂದು ಕೂಡ. ಅದನ್ನು ನಾನು ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ, ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ 12 ರಾಶಿಗಳ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ತಿಳ್ಕೊಂಡಾದ ನಂತರ ಮುಂದುವರಿತಕ್ಕಂಥ ಕೆಲಸ ಮಾಡೋಣ. ಗುರುವಾರ ಆಗಿರೋದ್ರಿಂದ ದಶಮಿ ತಿಥಿ, ಶುಕ್ಲಪಕ್ಷ, ಸಾಧ್ಯ ಯೋಗ ಇರ್ತಕ್ಕಂಥದ್ದು, ಗರಜ ಹಾಗ ವಾಣಿಜ್ಯಕರಣ ಇರ್ತಕ್ಕಂಥ ಸಮಯ. ಚಂದ್ರ ಭರಣಿ ನಕ್ಷತ್ರ ಮೇಷರಾಶಿಯಲ್ಲಿ ಸ್ಥಿತವಾಗಿದ್ದಾನೆ ಇವತ್ತಿನ ಕೂಡ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಂದರೆ ರಾಹುಕಾಲ ಮಧ್ಯಾಹ್ನ 1:54 3:19 ಕೂಡ. ಯಮಗಂಡಕ ಕಾಲ ಬೆಳಗ್ಗೆ 6:48 8:13. ಗುಳಿಕ ಕಾಲ ಬೆಳಗ್ಗೆ 9:39 11:04 ಕೂಡ. ಹಾಗೆ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 10:43 11:25 ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಇದು ಸಹಿತವಾಗಿ ಮಧ್ಯಾಹ್ನ 2:54 3:36 ಉತ್ತಮ ಸಮಯವಲ್ಲ, ಸ್ವಲ್ಪ ದೋಷ ಇರ್ತಕ್ಕಂಥ ಸಮಯ. ಸ್ನೇಹಿತರೆ, ಚಂದ್ರ ಭರಣಿ ನಕ್ಷತ್ರ ಮೇಷರಾಶಿ ಸ್ಥಿತವಾಗಿದ್ದಾನೆ. ಯಾರಿಗೆ ಯಾವ ಫಲಗಳನ್ನು ಶುಕ್ರ ಈ ದಿನ ಕೊಡ್ತಾನೆ ಅಂತಕ್ಕಂಥದ್ದನ್ನು ನೋಡೋಣ. ಇವತ್ತಿನ ದಿನ ಯಾರೇ ಹುಟ್ಟಿದ್ರೂ ಸಹಿತವಾಗಿ ಶುಕ್ರ ದಶೆಯಿಂದ ಅವರ ಜೀವನ ಪ್ರಾರಂಭ ಆಗ್ತಕ್ಕಂಥದ್ದು ಇರ್ತದೆ. ಮೇಷರಾಶಿಯವರಿಗೆ ಈ ದಿನದ ಎಲ್ಲ ಥರದ ಲಾಭ ಲಭ್ಯ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ವಿಶೇಷವಾಗಿ ಸಂಗಾತಿಯಿಂದ ಲಾಭ ಆಗ್ಬೋದು, ಎಲ್ಲ ಉತ್ತಮ ಸ್ನೇಹಿತರಿಂದ ಲಾಭ ಆಗ್ತಕ್ಕಂಥದ್ದು ಇರುತ್ತೆ. ಧಾರ್ಮಿಕವಾಗಿರ್ತಕ್ಕಂಥ ಆಲೋಚನೆಗಳು ನಿಮ್ಮಲ್ಲಿದ್ದರೆ ಎಲ್ಲ ಥರದ ಲಾಭವನ್ನು ಈ ದಿನ ನೋಡ್ತೀರ. ಖಂಡಿತವಾಗಿ ವಿಶೇಷವಾಗಿ ನೀವು ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆಯನ್ನು ಮಾಡ್ಕೊಳ್ಳಿ. ಈ ದಿನ ಮೇಷರಾಶಿಯವ್ರಿಗೆ ಎಲ್ಲ ಥರದ ಲಭ್ಯತೆ ಜಾಸ್ತಿ ಇರ್ತದೆ.
ಹಾಗೆ ವೃಷಭ ರಾಶಿಯವ್ರಿಗೆ ಸಹಿತವಾಗಿ ಹೆಸರು, ಕೀರ್ತಿ, ಪ್ರತಿಷ್ಠೆ ಇರ್ತಕ್ಕಂಥದ್ದು, ಯಾರ ಮೇಲೆ ಡಿಪೆಂಡ್ ಆಗದಲೇ ಇರ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತಾ ಇದೆ. ಆದರೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವಿಚಾರವಾಗಿ ಈ ದಿನ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಸ್ವಲ್ಪ ಫ್ಯಾಮಿಲಿಯ ವಿಚಾರದಲ್ಲಿ ಚೂರು ಅಹಂನಿಂದ ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಹಾಗಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ವಿದ್ಯಾರ್ಥಿಗಳಿಗೆ ಖಂಡಿತವಾಗಿ ಉತ್ತಮವಾಗಿರ್ತಕ್ಕಂಥ ದಿನ, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ವೃಷಭ ರಾಶಿಯವರೆಗೂ ತೋರಿಸುತ್ತೆ. ಹಾಗೆ ಮಿಥುನ ರಾಶಿಯವರ ವಿಚಾರಕ್ಕೆ ಬಂದಾಗ ಇದ್ದಕ್ಕಿದ್ದಾಗೆ ಲಕ್ಸುರಿ ಪ್ರಯಾಣದ ಒಂದು ವಿಚಾರದಲ್ಲಿ ಯಶಸ್ಸನ್ನು ತಗೋಬೇಕು ಅಂತಕ್ಕಂಥದ್ದು ಬರುತ್ತೆ. ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಇವತ್ತಿನ ದಿನ ವಿಶೇಷವಾಗಿ ಮಿಥುನ ರಾಶಿಯವರಿಗೆ ಸುಳ್ಳು ಹೇಳ್ತಕ್ಕಂಥ ಅನಿವಾರ್ಯತೆಗಳು ಕೂಡ ಕಂಡು ಬರ್ತದೆ. ಅದನ್ನು ಬೆಳೆಸ್ಕೊಳ್ತಕ್ಕಂಥದ್ರಿಂದ ಸ್ವಲ್ಪ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಬರಬಹುದು. ಸಾಧ್ಯವಾದಷ್ಟು ಸಹಿತವಾಗಿ ಇರ್ತಕ್ಕಂಥ ಸತ್ಯವನ್ನು ನೀವು ನಿವೇದನೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ನೋವಾದರೂ ಪರವಾಗಿಲ್ಲ ಅಂತಕ್ಕಂಥದ್ದನ್ನು ಮನಸ್ಸಲ್ಲಿಟ್ಕೊಂಡು ಸತ್ಯವನ್ನು ನೀವು ಹೇಳೋದ್ರಿಂದ ಆ ಅವತ್ತಿನ ದಿನ ಮುಂದೆ ಬರ್ತಕ್ಕಂಥ ಅವಘಡಗಳು ಕಡಿಮೆ ಆಗುತ್ತೆ. ಸ್ವಲ್ಪ ಮಟ್ಟಿಗೆ ಪ್ರಯಾಣ ಇರ್ತಕ್ಕಂಥ ದಿನ ಸಹಿತವಾಗಿ ಮಿಥುನ ರಾಶಿಯವರಿಗೆ ತೋರಿಸ್ತದೆ. ಹಾಗೆ ಕಟಕ ರಾಶಿಯವರಿಗೆ ನೋಡಿ, ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಬರಬಹುದು, ಇದ್ದಕ್ಕಿದ್ದಾಗೆ ಧನಾಗಮ ಆಗಬಹುದು. ಇದು ಒಂದು ರೀತಿಯಾಗಿ ವ್ಯತಿರಿಕ್ತವಾದಂಥ ಪರಿಣಾಮ ಬೀರುತ್ತೆ. ವಾಹನದಲ್ಲಿ ಸಣ್ಣಪುಟ್ಟ ಸಮಸ್ಯೆಗಳು ಕಾಣಿಸ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸಂಗಾತಿಯಿಂದ ಲಾಭವನ್ನು ಎಕ್ಸ್ಪೆಕ್ಟೇಷನ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಆದರೆ ಸ್ವಲ್ಪ ಕಷ್ಟ ನಷ್ಟಗಳಿರ್ತಕ್ಕಂಥದ್ದಿರೋದ್ರಿಂದ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ಭಾಳ ವಿಶೇಷವಾಗಿ ದುರ್ಗಾರಾಧನೆ, ದುರ್ಗಾ ಕವಚ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಸಾಧ್ಯವಾದರೆ ಇವತ್ತಿನ ದಿನ ತುಪ್ಪವನ್ನು ದಾನ ಮಾಡ್ತಕ್ಕಂಥದ್ದು, ಮೊಸರು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತದೆ. ಹಾಗೆ ಸಿಂಹರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಸಿಂಹರಾಶಿಯವ್ರಿಗೂ ಸಹಿತವಾಗಿ ಸಂಗಾತಿಯೊಟ್ಟಿಗಿನ ಮನಸ್ತಾಪಗಳು ಜಾಸ್ತಿ ಆಗ್ತದೆ. ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಅನುಮಾನ ದೃಷ್ಟಿಯಿಂದ ನೋಡ್ತೀರಾ ಇವತ್ತಿನ ದಿನ, ಅದೇ ಒಂದು ಸಂಬಂಧದಲ್ಲಿ ಸಮಸ್ಯೆಗಳನ್ನು ತರಬಹುದು, ಅದು ಅವಮಾನಗಳಾಗ್ತಕ್ಕಂಥದ್ದು ಬರಬಹುದು. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ ಸಿಂಹರಾಶಿಯವ್ರಿಗೆ. ಸಾಧ್ಯವಾದಷ್ಟಕ್ಕೂ ಸಹಿತವಾಗಿ ಸಮಾಧಾನದ ವಾತಾವರಣ ನಿಮ್ಮನ್ನು ಶುಭ್ರವನ್ನಾಗಿ ಮಾಡ್ತದೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಕನ್ಯಾ ರಾಶಿಯ ವಿಚಾರದಲ್ಲಿ ಸ್ವಲ್ಪ ಕೆಲಸದಲ್ಲಿ ಉತ್ತಮತೆ ಇರ್ತಕ್ಕಂಥದ್ದು ತೋರಿಸ್ತದೆ. ಆದರೆ ಸ್ವಲ್ಪ ಸೋಂಬೇರಿತನ ಕಾಣಬಹುದು. ಆದರೂ ಕೂಡ ಈ ದಿನ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಈ ಕೆಲಸದ ವಿಚಾರದಲ್ಲಿ ಹೆಚ್ಚಿನ ಮಹತ್ವತೆಯನ್ನು ಕೊಡ್ತಕ್ಕಂಥದ್ದು, ಸಿಟ್ಟನ್ನು ಸ್ವಲ್ಪ ಕಡಿಮೆ ಮಾಡ್ತಕ್ಕಂಥದ್ದು ಭಾಳ ಅಗತ್ಯ. ಇದರಿಂದ ಸ್ವಲ್ಪ ಸಮಸ್ಯೆ ಆಗ್ಬೋದು. ಕೆಲಸ ಮಾತ್ರ ಎಕ್ಸಲೆಂಟ್ ಡೇ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದರೆ ಶಿವನಿಗೆ ಹಾಲಿನ ಅಭಿಷೇಕ ಅಥವಾ ಜಲಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಅತ್ಯಗತ್ಯ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ಬಂಡವಾಳವಿಲ್ಲದ ಒಂದು ವಿಚಾರದಲ್ಲಿ ಯಶಸ್ಸನ್ನು ಸಿಗುತ್ತೆ. ವ್ಯಾಪಾರ ವಹಿವಾಟುಗಳಾಗಿರ್ಬೋದು, ಸೊ ಬುದ್ಧಿ ನಾಲೆಡ್ಜ್ ಉಪಯೋಗಿಸ್ತಕ್ಕಂಥದ್ದು. ಹಾಗೆ ಪ್ರೀತಿಯಲ್ಲಿ ಜಯವನ್ನು ಸಿಗ್ಬೋದು. ಟ್ರೇಡಿಂಗಲ್ಲಿ ಯಶಸ್ಸನ್ನು ಸಿಗ್ತಕ್ಕಂಥದ್ದು ಈ ದಿನ ತುಲಾರಾಶಿಯವ್ರಿಗೆ ತೋರಿಸ್ತದೆ. ಕ್ರಿಯೇಟಿವ್ ಡೇ ಕೂಡ ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತದೆ.
ಹಾಗೆ ವೃಶ್ಚಿಕ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಸೋಂಬೇರಿತನ ಕಾಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ ಸ್ವಲ್ಪ ಮಟ್ಟಿಗೆ. ಆದರೆ ಸುಖ ಭೋಜನ, ಸುಖಾಸೀನ ಇವೆಲ್ಲ ನೋಡಿದ್ವಿ. ಲಕ್ಸುರಿ ಕಾರ್ ಖರೀದಿ ಯೋಗ ಬರ್ತಕ್ಕಂಥ ಸಾಧ್ಯತೆಯನ್ನು ತೋರಿಸುತ್ತೆ. ಲೋನ್ ಮುಖಾಂತರ ಕಾರ್ ಖರೀದಿ ಯೋಗ ಈ ವೃಶ್ಚಿಕ ರಾಶಿಯವರಿಗೆ ತೋರಿಸ್ತಕ್ಕಂಥದ್ದು ಇರುತ್ತೆ. ಸೋಂಬೇರಿತನವನ್ನು ಬಿಡಿ, ಖಂಡಿತವಾಗಿ ಶುಭ ಆಗ್ತಕ್ಕಂಥದ್ದು ಈ ದಿನದ. ಹಾಗೆ ಧನುರಾಶಿಯವ್ರಿಗೆ ಖಂಡಿತ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಅಂತ ನೋಡಿದ್ವಿ. ಅತಿ ಹೆಚ್ಚು ನಿಮ್ಮ ಶ್ರಮದಿಂದ, ಕ್ರಿಯೇಟಿವಿಟಿಯಿಂದ, ಜಸ್ಟ್ ಮಾತಿನಿಂದ ಯಶಸ್ಸನ್ನು ಗೆಲ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ತೋರಿಸ್ತದೆ. ಕೆಲಸದ ವಿಚಾರ ಆಗಿರ್ಬೋದು, ನಿಮ್ಮ ಪರಿಶ್ರಮ ಸ್ಮಾಲ್ ಎಫರ್ಟ್ ಹಾಕಿದ್ರೂ ಸಹಿತವಾಗಿ ಧನುರಾಶಿಯವರಿಗೆ ಈ ದಿನ ಯಶಸ್ಸನ್ನು ಸಿಗ್ತಕ್ಕಂಥದ್ದು ಸಾಧ್ಯತೆ ತುಂಬ ಜಾಸ್ತಿ. ಹಾಗೆ ಮಕರ ರಾಶಿಯ ವಿಚಾರಕ್ಕೆ ಬಂದಾಗ ಮಕರ ರಾಶಿಯವರಿಗೆ ಧನ ವೃದ್ಧಿ ಇರ್ತಕ್ಕಂಥ ಕಾಲ, ಹೆಸರು ಕೀರ್ತಿ ಪ್ರತಿಷ್ಠೆ ಸಿಗ್ತಕ್ಕಂಥ ಕಾಲ, ಫ್ಯಾಮಿಲಿಯೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಕಾಪಾಡ್ಕೊಳ್ತಕ್ಕಂಥ ಕಾಲ ಕೂಡ ಆಗ್ತದೆ. ನೀವು ಸಹಿತವಾಗಿ ಉತ್ತಮ ಭೋಜನವನ್ನು ಸವಿತಕ್ಕಂಥದ್ದು ಈ ದಿನ ತೋರಿಸ್ತದೆ. ಮಕರ ರಾಶಿಯವ್ರಿಗೂ ಶುಭ ಇದೆ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ನಿಜವಾಗ್ಲೂ ಕ್ರಿಯೇಟಿವಿಟಿ, ಒಂದು ರೀತಿಯಾಗಿ ರಾಜ ಟಿವಿಯನ್ನು ಅನುಭವಿಸ್ತಕ್ಕಂಥ ದಿನ ಕೂಡ ಆಗುತ್ತೆ. ನೀವು ನಿಮ್ಮ ಪ್ರಯತ್ನ, ನಿಮ್ಮ ಯಶಸ್ಸು, ನಿಮ್ಮ ಸ್ವಪ್ರಯತ್ನದಿಂದ ಎಲ್ಲವನ್ನ ಗೆಲ್ಲತಕ್ಕಂಥ ಸಾಧ್ಯತೆಗಳು ಕುಂಭರಾಶಿಯವರಿಗೆ ತೋರಿಸ್ತದೆ. ಕುಟುಂಬ ಸೌಖ್ಯ, ಉತ್ತಮ ಬಾಂಧವ್ಯತೆಯನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಈ ದಿನ ತೋರಿಸ್ತದೆ ಕುಂಭರಾಶಿಯವರು. ಕೊನೆಯದಾಗಿ meena rashi ಯ ವಿಚಾರಕ್ಕೆ ಬಂದಾಗ meena rashi ಯವ್ರಿಗೆ ಸ್ವಲ್ಪ ಆಸೆ ಆಕಾಂಕ್ಷೆಗಳು ಈಡೇರೋದು ಸಹಿತವಾಗಿ ಖರ್ಚುಗಳು ಇದ್ದಕ್ಕಿದ್ದಾಗೆ ಬರಬಹುದು. ಸ್ವಲ್ಪ ಎಚ್ಚರ, ಸ್ವಲ್ಪ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳು ಕೂಡ ತೋರಿಸ್ತದೆ. ಸಂಗಾತಿಯೊಟ್ಟಿಗಿನ ಮನಸ್ತಾಪಗಳು ಜಾಸ್ತಿ ಆಗ್ಬೋದು. ಚೂರು ಸಾಧ್ಯವಾದರೆ ನೀವು ದುರ್ಗಾ ಕವಚ ಮಂತ್ರಗಳನ್ನು, ಹಾಗೆ ಈ ದಿನ ಸಾಧ್ಯವಾದರೆ ಬಡವರಿಗೆ ಬಿಳಿ ಜೋಳವನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು ಸ್ನೇಹಿತರೆ. ನೋಡಿ, ನಾವು ಅನೇಕ ರೀತಿಯಾದಂಥ ಕಷ್ಟ ನಷ್ಟಗಳನ್ನು ಎದುರಿಸ್ತಾ ಇದ್ದೇವೆ. ಹಾಗೆ ಯಾವುದಾದ್ರೂ ಒಂದು ಆಸೆ ಆಕಾಂಕ್ಷೆಗಳು ಈಡೇರ್ತಾ ಇಲ್ಲ, ಬಿಸ್ನೆಸ್ಸಲ್ಲಿ ಉತ್ತಮ ನಿರ್ವಹಣೆ ಆಗಬೇಕು, ಜೊತೆಗೆ ಒಂದು ಏಳಿಗೆ ಅನ್ನೋದು ಸಿಗ್ತಾ ಇಲ್ಲ, ಮನೆಯಲ್ಲಿ ಯಾವುದೋ ಯಾವಾಗಲೂ ಕೂಡ ಒಂದು ಮನಸ್ತಾಪಗಳು, ಏನೇ ಕೆಲಸ ಮಾಡಿದ್ರೂ ವೃದ್ಧಿ ಇಲ್ಲ ಅಂತಕ್ಕಂಥವ್ರು ಭಾಳ ಶುಕ್ಲಪಕ್ಷ ಗುರುವಾರಗಳಂದು ಉಪವಾಸವಿದ್ದು ಬೆಳಗ್ಗೆ ಮುಂಜಾನೆ 4:30 4:30ರಿಂದ 6 ಗಂಟೆಯ ಸಮಯ ಒಳಗಡೆ ಪ್ರತಿ ಗುರುವಾರ 5 ಗುರುವಾರವನ್ನು ಮಾಡಿ, ಕೇವಲ 5 ಗುರುವಾರ ಉಪವಾಸಗಳಿದ್ದು ಶುಭ್ರವಾಗಿ ರಾಯರ ಫೋಟೋವನ್ನು ಇದ್ದರೆ ರಾಯರ ಫೋಟೋಕ್ಕೆ ಪೂಜೆಯನ್ನು ಪಂಚೋಪಚಾರ ಷೋಡಶೋಪಚಾರ ಪೂಜೆಗಳನ್ನು ಮಾಡಿಕೊಳ್ಳಿ, ನೈವೇದ್ಯಗಳನ್ನು ಮಾಡಿಕೊಳ್ಳಿ, ಸಂಕಲ್ಪ ಸಹಿತವಾಗಿ ರಾಯರ ಆರಾಧನೆಯನ್ನು ಮಾಡಿಕೊಳ್ಳಿ. ಹಾಗೆ ರಾಯರ ಅಷ್ಟೋತ್ತರಗಳನ್ನು ಪಠಣೆ ಮಾಡಿ, ಅಕ್ಷತಾ ಸಹಿತವಾಗಿ ಇದಕ್ಕೆ ಬಿಳಿ ಹಳದಿ ಅಕ್ಷತೆ ಬೇಡ, ಕೆಂಪು ಅಕ್ಷತೆಯನ್ನು ರಾಯರಿಗೆ ಅರ್ಪಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಶ್ರದ್ಧಾಭಕ್ತಿಯಿಂದ ನಿಮಗೆ ನಿಯಮ ತುಂಬ ನಿಯಮವೇನಿಲ್ಲ, ನಿಮ್ಮ ಮನಸ್ಸಿನ ನಿಮ್ಗೆ ಹೇಗೆ ಪೂಜೆ ಮಾಡಬೇಕು ಅನಿಸುತ್ತೋ ಆ ಥರ ಪೂಜೆ ಮಾಡಿಕೊಳ್ಳಿ. ಕೇವಲ ಆ ಒಂದು ಸಮಯ ಗುರುವಾರ ಮಾತ್ರದಲ್ಲಿ ಮಾಡ್ತಕ್ಕಂಥದ್ದು. ಈ ಒಂದು ಆರಾಧನೆಯಿಂದ ಸಕಲ ಇಷ್ಟಾರ್ಥ ಅಭಿವೃದ್ಧಿಗಳು ಅಂತ ನೋಡಿದ್ವಿ. ರಾಯರ ಅನುಗ್ರಹ ಸಿಕ್ಬಿಡುತ್ತೆ ನಿಮಗೆ. ರಾಯರ ಅನುಗ್ರಹದಿಂದ ನಿಮ್ಮ ಕಷ್ಟ ನಷ್ಟಗಳು ದೂರ ಆಗಿ ಸಾತ್ವಿಕವಾದಂಥ ಮನೋಭಾವವನ್ನು ಬಳಸಿಕೊಂಡು ಪೂಜೆ ಮಾಡಿದ್ದೆ ಆದಲ್ಲಿ ಖಂಡಿತವಾಗಿ ರಾಯರ ಅನುಗ್ರಹದಿಂದ ನಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ ಅಂತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.